ನೋಡಕ್ಕ, ಇಲ್ಲಿ ಬಂದು ಕೂತಿದ್ದಾಳೆ. ಅವಾಗ್ಲಿಂದ ಮನೆಯೆಲ್ಲ ಹುಡುಕಿದ್ದೀನಿ ನನ್ಗೆ ಗೊತ್ತಾ? ಯಾಕೆ, ಏನಂತೆ, ಯಾಕೆ ಬೇಜಾರು ಮಾಡ್ಕೊಂಡವಳಂತ? ಅದೇ ಅವಳ ಹತ್ರನೇ ಬಾಯ್ ಬಿಡ್ಸೋಣ ಬಾ. ಸರಿ ನಡಿ. ಹಾಯ್ ವಿದ್ಯೆ ಪುಟ್ಟ, ಟಿವಿ ನೋಡ್ತೀನಿ ಅಂತ ಹೇಳ್ದೋಳು, ಯಾಕೆ ಇಲ್ಲಿ ಬಂದು ಕೂತಿದ್ಯಾ? ಟಿವಿ ನೋಡ್ತಾ ಇದ್ದೆ, ನಂಗೆ ಇಷ್ಟ ಆಗ್ಲಿಲ್ಲ, ಅದಕ್ಕೆ ಇಲ್ಲಿ ಬಂದು ಕೂತ್ಕೊಂಡೆ. ಚೆನ್ನಾಗಿದೆ ಇಲ್ಲಿ. ಅಲ್ಲ ವಿದ್ಯಾ, ಇಲ್ಲಿ ಕೂತ್ಕೊಳ್ಳೋ ಬದಲು ಅಲ್ಲಿ ಅಮ್ಮನ ರೂಮಲ್ಲಿ ಇರ್ಬೋದಿತ್ತಾ, ತಮ್ಮನ ಆಟ ಆಡ್ಸ್ಕೊಂಡು ಅಮ್ಮನ ಜೊತೆ? ಇಲ್ಲ, ನಂಗೆ ಅಲ್ಲಿರಕ್ಕೆ ಇಷ್ಟ ಇಲ್ಲ. ಯಾಕೆ ವಿದ್ಯಾ, ಅಮ್ಮ ತಮ್ಮ ಅಂದ್ರೆ ತುಂಬಾ ಇಷ್ಟ ಅಲ್ವಾ ನಿನ್ಗೆ? ಇವಾಗ ಯಾಕೆ ಇಬ್ರ ಮೇಲೆ ಕೋಪ ಮಾಡ್ಕೊಂಡಿರೋದು ನಮ್ಮ ವಿದ್ಯಾ ಪುಟ್ಟಿ? ಇಲ್ಲ ಆಂಟಿ, ನಂಗೆ ಅವರಿಬ್ರು ಇಷ್ಟ ಇಲ್ಲ ಇವಾಗ. ಅದೇ ಪುಟ್ಟ, ಯಾಕೆ ಯಾಕೆ ಅಂತ ನನ್ನ ಹತ್ರ ಹೇಳ್ಬೋದಾ? ಅವರು ಅಂದ್ರೆ ಅಮ್ಮ ಇದಾರಲ್ಲ ನೇತ್ರಮ್ಮ, ಅವ್ರು ನನ್ನ ಅಮ್ಮ ಅಲ್ಲ. ಏನು, ನೇತ್ರಮ್ಮ ನಮ್ಮ ಅಲ್ವಾ? ಯಾರು ಹೇಳಿದ್ ನಿಂಗಿದ್ನ? ಅಜ್ಜಿ ಅಂದ್ರೆ ಮುತ್ತಜ್ಜಿ. ಓ, ಅವತ್ತು ಹಾಸ್ಪಿಟ್ಲಿಗೆ ಬಂದಿದ್ರಲ್ಲ ಅವರಾ? ಹಾ, ಯಾರಕ್ಕದು? ಓ, ಅದು ಯಾರೋ ಒಂದು ಅಜ್ಜಿ ಬಂದಿತ್ತು ಅವತ್ತು. ಅವತ್ತೇ ಒಂಥರ ಮಾತಾಡ್ತಾ ಇತ್ತು. ಆ ಅಜ್ಜಿ ಮುಖ ನೋಡಿದ್ರೆ ಗೊತ್ತಾಯ್ತಿತ್ತು ನನಗೆ, ಈ ಕಿತಾಪತಿ ಅಂತ. ನೇತ್ರ ಹಂಗೂ ಬೈತಾ ಇದ್ಲು, ಅಲ್ಲೇ ಏನೇನೋ ಮಾತಾಡಿ ಹುಡುಗಿಗೆ ಏನೇನೋ ಹೇಳ್ಕೊಡ್ತಾ ಇತ್ತು. ಹೌದಾ? ಅವ್ರು ಏನಂತ ಹೇಳಿದ್ರು ಪುಟ್ಟ ನಿನ್ನ ಹತ್ರ? ನೇತ್ರಮ್ಮ ನನ್ನ ಅಮ್ಮ ಅಲ್ಲ ಅಂತ ಹೇಳಿದ್ರು. ಓಹ್, ಈಗ ಅವ್ರು ನಿನ್ನ ಅಮ್ಮ ಅಲ್ವಲ್ಲ, ಅದಕ್ಕೆ ನಿಂಗೆ ಅವ್ರ ಮೇಲೆ ಬೇಜಾರಾ? ಹೌದು, ಮತ್ತೆ ತಮ್ಮ ಹುಟ್ಟಿದ್ಮೇಲೆ ಎಲ್ಲರೂ ನನ್ನ ಮೇಲೆ ಬೇಜಾರು, ಯಾರಿಗೂ ನನ್ನ ಮೇಲೆ ಪ್ರೀತಿನೇ ಇಲ್ಲ. ಅಜ್ಜಿ ತಾತ ಅಪ್ಪ ಎಲ್ಲ ಮನೇಲಿ ಇರ್ತಾರಲ್ವ ಊರಲ್ಲಿ, ಬೆಂಗಳೂರಲ್ಲಿ, ನಾನು ಅಲ್ಲೇ ಇರ್ತೀನಲ್ವಾ, ಅವ್ರಿಗೆ ನನ್ನ ಪ್ರೀತಿ ನನ್ನ ಮೇಲೆ ಪ್ರೀತಿನೇ ಇಲ್ಲ. ಬರೀ ತಮ್ಮನ ಬಗ್ಗೆನೇ ಮಾತಾಡ್ತಿರ್ತಾರೆ. ತಮ್ಮನ್ ನೋಡಬೇಕು, ಅವನ ತಮ್ಮ ನೆನಪಾಗ್ತಿದ್ದಾನೆ, ಅದು ಇದು ಅಂತ ಬರೀ ಅವನ ಬಗ್ಗೆನೇ ಮಾತಾಡ್ತಿರ್ತಾರೆ. ಅವ್ರಿಗೆಲ್ಲ ಅವನ ಮೇಲೆ ಪ್ರೀತಿ, ನನ್ನ ಮೇಲೆ ಅವ್ರಿಗೆ ಯಾರಿಗೂ ಪ್ರೀತಿ ಇಲ್ಲ. ತಪ್ಪು ಪುಟ್ಟ, ಆ ಥರ ನೀನು ತಪ್ಪು ತಿಳ್ಕೊಂಡಿದ್ಯಾ ಅಷ್ಟೇ. ಇಲ್ಲ ಆಂಟಿ, ಅಪ್ಪ ನನ್ನ ಮೇಲೆ ಎಷ್ಟು ಕೋಪ ಮಾಡ್ಕೋತಾರೆ ಗೊತ್ತಾ? ನನ್ಗೆ ಹೊಡೆಯೋಕ್ಕೆಲ್ಲ ಬರ್ತಾರೆ. ಮೊದಲು ನನ್ಗೆ ಹಂಗೆ ಮಾಡ್ತಿರ್ಲಿಲ್ಲ ಅಪ್ಪ. ಸರಿ ಸರಿ, ಈಗ ನೀನು ಹೇಳೋದಕ್ಕೆ ಬರೋಣ. ಫಸ್ಟ್ ಈಗ ನಿನ್ನ ತಮ್ಮ ಹುಟ್ಟಿರೋದ್ರಿಂದ ನಿಂಗೆ ಇವರೆಲ್ಲ ನಿನ್ನ ಮೇಲೆ ಆ ಥರ ಮಾಡ್ತಿದ್ದಾರೆ ಅಂತ ನಿಂಗೆ ಅನಿಸ್ತಿದ್ಯಾ? ಹೌದು, ಅವ್ರಿಗೆ ತಮ್ಮನ ಮೇಲೆ ಪ್ರೀತಿ ಇರ್ಬೋದು, ಅದಕ್ಕೆ ಅವ್ರು ಹಾಗೆಲ್ಲ ಮಾಡ್ಬೋದು, ಆಯ್ತು ಒಪ್ಕೊಳ್ಳೋಣ. ಆದರೆ ತಮ್ಮ ಏನು ತಪ್ಪು ಮಾಡಿದ್ದಾನೆ ಪಾಪ? ಅವನಿನ್ನೂ ಚಿಕ್ಕ ಪುಟಾಣಿ ಪಾಪು, ಅದಕ್ಕೇನು ಗೊತ್ತು? ಅವನೇನಾದ್ರೂ ಹೇಳಿದನಾ ಅಕ್ಕನ ಮೇಲೆ ಕೋಪ ಮಾಡ್ಕೊಳ್ಳಿ, ನನ್ನ ಪ್ರೀತಿ ಮಾಡಿ ಅಂತ? ಇಲ್ಲ, ತಮ್ಮ ಇನ್ನು ಮಾತೇ ಆಡಲ್ಲ. ಆ, ಮತ್ತೆ ಪಾಪ ನೀನ್ ತಮ್ಮನ ಮೇಲೆ ಕೋಪ ಮಾಡ್ಕೊಂಡ್ರೆ ಅವನಿಗೇನು ಗೊತ್ತಾಗುತ್ತೆ? ಪಾಪ ಅಲ್ವಾ ತಮ್ಮ? ಹೌದು, ತಮ್ಮ ಪಾಪ, ಅವನಿಗೇನು ಗೊತ್ತಿಲ್ಲ. ಸರಿ, ಈಗ ಅಮ್ಮನ ವಿಷಯಕ್ಕೆ ಬರೋಣ. ಈಗ ಅಮ್ಮನ ಮೇಲೆ ನಿಂಗೆ ಯಾಕೆ ಕೋಪ? ಅಮ್ಮ ಅಮ್ಮ ತಮ್ಮ ಹುಟ್ಟಿದ್ಮೇಲೆ ಇಲ್ಲೇ ಬಂದ್ಬಿಟ್ರಲ್ವಾ? ಅಮ್ಮ ತಮ್ಮಂಗೋಸ್ಕರನೇ ಇಲ್ಲೇ ಬಂದಿದ್ದು. ತಮ್ಮ ಹುಟ್ಟೋಕ್ ಮುಂಚೆನೇ ಇಲ್ಲಿ ಬಂದ್ಬಿಟ್ರು, ನನ್ನೊಬ್ಬಳನ್ನೇ ಅಲ್ಲಿ ಬಿಟ್ಬಿಟ್ಟು. ಈಗ ತಮ್ಮಂಗೋಸ್ಕರ ಇಲ್ಲೇ ಇದ್ದಾರೆ. ಇನ್ನೂ ತಮ್ಮಂಗೋಸ್ಕರ ಇನ್ನೂ ಆರು ತಿಂಗಳು ಇಲ್ಲೇ ಇರ್ತಾರಂತೆ. ಅಂದರೆ ಅವ್ರಿಗೆ ನಾನೇನು ಲೆಕ್ಕಕ್ಕಿಲ್ಲ ತಾನೇ? ತಪ್ಪು ಪುಟ್ಟಿ, ನೀನು ತಪ್ಪಾಗಿ ತಿಳ್ಕೊಂಡಿದ್ಯಾ. ಪಾಪ ಅಮ್ಮ, ಅಮ್ಮ ನೀನು ಎಷ್ಟು ಪ್ರೀತಿ ಮಾಡ್ತಾಳಲ್ವಾ?
ಇಲ್ಲ, ನಂಗೆ ನನ್ನಮ್ಮ ಬೇಕು. ಅವರಾದ್ರೆ ನನ್ನೊಬ್ಬಳನ್ನೇ ಪ್ರೀತಿ ಮಾಡ್ತಾರೆ ನನ್ನಮ್ಮ. ಅವ್ರು ಬೇಕು ನನಗೆ, ನೇತ್ರಮ್ಮ ಬೇಡ ನನಗೆ. ತಪ್ಪಾಗಿ ತಿಳ್ಕೊಂಡಿದ್ಯಾ ಪುಟ್ಟಿ ನೀನು. ನಿನ್ನ ಅಮ್ಮ ಅಂತ ಹೇಳ್ದ್ಯಲ್ಲ, ಆ ಅಮ್ಮ ಏನ್ ಮಾಡಿದ್ದಾರೆ ಅಂತ ನಿಂಗೇನಾದ್ರೂ ಗೊತ್ತಾ? ಏನ್ ಮಾಡಿದ್ದಾರೆ? ನೀನು ಚಿಕ್ಕ ಪಾಪು ಇರುವಾಗ, ಅಂದ್ರೆ ಈಗ ತಮ್ಮ ಇದ್ದಾನೆ ನೋಡು, ಆ ಪಾತರ ಪಾಪು ಇದ್ದೆ ನೀನು ಅವಾಗ. ಆ ಸಣ್ಣ ಪಾಪು ಇದ್ದವಾಗ್ಲೇನೆ ನಿಮ್ಮಮ್ಮ ನಿನ್ನ ಬಿಟ್ಟು ಹೊಟ್ಟೋದ್ರು. ಆವಾಗ ನಿನಗೆ ಅವ್ರಿಗೆ ನಿನ್ ಅವ್ರಿಗೆ ನೀನು ಬೇಕಾಗಿರ್ಲಿಲ್ಲ. ಈಗ ಸಣ್ಣ ಪುಟಾಣಿ ಪಾಪು ಅಂದರೆ ಎಷ್ಟು ಚಿಕ್ಕ ಪಾಪು, ತಮ್ಮ ಇದ್ದಾನಲ್ಲ ಆ ಥರ ಪಾಪು. ಆ ಥರ ಪಾಪುನ ಅಮ್ಮ ನೇತ್ರಮ್ಮ ಬಿಟ್ಟು ಎಲ್ಲಾದ್ರೂ ಹೋಗ್ತಾರಾ ಹೇಳು? ಇಲ್ಲ, ಆ ಸಣ್ಣ ಪಾಪುನ ಬಿಟ್ಟು ನೇತ್ರಮ್ಮ ಎಲ್ಲೂ ಹೋಗಲ್ಲ, ಅಲ್ಲೇ ಇರ್ತಾರೆ ಅಲ್ವಾ? ಈಗ ಸಣ್ಣ ಪುಟಾಣಿ ಪಾಪುಗೋಸ್ಕರನೇ ತಾನೇ ಅಮ್ಮ ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಬೇರೆ ಏನೂ ಕೆಲಸ ಮಾಡ್ತಾ ಇಲ್ಲ, ಆ ಊರಿಗೂ ಬಂದಿಲ್ಲ, ಇಲ್ಲೇ ಇದ್ಕೊಂಡು ಆ ಪಾಪುನ ಎಷ್ಟು ಜೋಪಾನವಾಗಿ ನೋಡ್ಕೋತಿದ್ದಾಳೆ ಅಮ್ಮ. ಹೌದು. ಆದ್ರೆ ನಿನ್ನಮ್ಮ ಏನ್ ಮಾಡಿದ್ರು ನಿನ್ನ? ಅದೇ ತರ ಪುಟಾಣಿ ಪಾಪು ಆಗಿದಾಗ ನೀನು ನಿನ್ನನ್ನು ಬಿಟ್ಬಿಟ್ಟು ಅವಳು ಪಾಡಿಗಳು ಹೊಟ್ಟೋದ್ರು. ಹೌದಾ? ಯಾಕೆ ಹಂಗೆ ಮಾಡಿದ್ರು? ಯಾಕೆಂದ್ರೆ ಅವ್ರಿಗೆ ನೀನು ಇಷ್ಟ ಇರಲಿಲ್ಲ ಪುಟ್ಟ, ಅದಕ್ಕೆ. ಅವ್ರಿಗೆ ಅವ್ರ ಸ್ವಾರ್ಥನೇ ಮುಖ್ಯ ಆಗಿತ್ತು ಅವಾಗ, ಅವ್ರ ಖುಷಿನೇ ಮುಖ್ಯ ಆಗಿತ್ತು, ಅದಕ್ಕೆ ನಿನ್ನ ಬಿಟ್ಟು ಹೊಟ್ಟೋದ್ರು. ಹೌದಾ? ಹೌದು, ನಿನ್ನಮ್ಮನೇ ನಿನ್ನ ಬಿಟ್ಟು ಹೋದ್ರು ನೇತ್ರ ಅಮ್ಮ ನಿನ್ಗೆ ಹಂಗೆ ಮಾಡಿದ್ರ? ಎಷ್ಟು ಪ್ರೀತಿ ತೋರಿಸಿದ್ರು, ಎಷ್ಟು ಕಾಳಜಿ ಮಾಡಿದ್ರು, ತುತ್ತು ಮಾಡಿ ಊಟ ಮಾಡಿಸ್ತಿದ್ಲು, ಸ್ನಾನ ಮಾಡಿಸ್ತಿದ್ರು, ಬಟ್ಟೆ ಹಾಕ್ತಿದ್ರು, ಎಲ್ಲಿ ಹೋದ್ರು ನಿನ್ನ ಜೊತೆಲಿ ಕರ್ಕೊಂಡು ಹೋಗ್ತಿದ್ರು, ಮುದ್ದು ಮಾಡ್ತಿದ್ರು, ಜೊತೆಲಿ ಮಲಗಿಸ್ಕೋತಿದ್ರು. ಇದನ್ನೆಲ್ಲ ನೇತ್ರಮ್ಮ ನಿಂಗೆ ಮಾಡಿಲ್ವಾ? ಹೌದು ಆಂಟಿ, ನೇತ್ರಮ್ಮ ನಂಗೆ ಇದೆಲ್ಲ ಮಾಡಿದ್ದಾರೆ. ಹಾಗಾದ್ರೆ ಇವಾಗ ಹೇಳು, ನಿಮ್ಮಮ್ಮ ಒಳ್ಳೆಯವರಾ ನೇತ್ರಮ್ಮ ಒಳ್ಳೆಯವರಾ? ನೇತ್ರಮ್ಮನೇ ಒಳ್ಳೆಯವರು, ನನ್ನ ನೇತ್ರಮ್ಮನೇ ಒಳ್ಳೆಯಮ್ಮ. ಹೌದಲ್ವಾ? ಅದಕ್ಕೆ ಇನ್ನೊಂದ್ಸತಿ ನೀನು ಆ ಅಮ್ಮನ್ನ ನೆನಪು ಮಾಡ್ಕೋಬಾರ್ದು. ಅವರು ತುಂಬ ಕೆಟ್ಟವರು, ಅವ್ರು ತುಂಬ ದೂರ ಹೊಟ್ಟೋಗಿದ್ದಾರೆ. ಈಗ ಅವ್ರ ವಿಷಯ ಬೇಡ ನಿನಗೆ, ಅರ್ಥ ಆಯ್ತಾ? ಆದ್ರೆ ನೇತ್ರಮ್ಮಂಗೆ ತಮ್ಮ ಪಾಪು ಯಾಕೆ ಬೇಕಿತ್ತು? ನಾನೊಬ್ಳೆ ಸಾಕಾಗಿತ್ತಲ್ವಾ? ಅವಾಗ ಎಲ್ಲರೂ ನನ್ನ ಪ್ರೀತಿ ಮಾಡ್ತಿದ್ರಲ್ವಾ? ಈಗ ತಮ್ಮ ಪಾಪು ಹುಟ್ಟಿರೋದ್ರಿಂದ ತಾನೇ ಎಲ್ಲರೂ ಅವನ್ನ ಪ್ರೀತಿ ಮಾಡ್ತಿರೋದು. ಪ್ರೇಮ, ಇವ್ರ ಪ್ರಶ್ನೆಗಳಿಗೆ ಉತ್ತರ ಕೊಡೋದು ತುಂಬ ಕಷ್ಟ. ಯಾಕ ನಾನು ಮಾತಾಡ್ತೀನಿ. ಸರಿ, ಈಗ ಆ ವಿಷಯಕ್ಕೆ ಬರೋಣ. ನಿಂಗೆ ತಮ್ಮ ಪಾಪು ಅಮ್ಮನೇ ಮಾಡ್ಕೊಂಡ್ರಾ? ಅಮ್ಮ ತಮ್ಮ ಪಾಪು ಹೊಟ್ಟೆಲಿರುವಾಗನೇ ನಂಗೆ ಬೇಡ ಅಂತ ತೆಗ್ಸಕ್ ಹೋಗಿದ್ರಲ್ವಾ? ನಿಂಗೂ ಗೊತ್ತು ತಾನೆ? ನೀನೇ ತಾನೆ ನಂಗೆ ತಮ್ಮ ಪಾಪು ಬೇಕು, ನಿನ್ ತಮ್ಮ ಪಾಪುಗೆ ಏನು ತೊಂದರೆ ಕೊಡಬೇಡ, ನಂಗೆ ತಮ್ಮ ಪಾಪು ಬೇಕೇ ಬೇಕು ಅಂತ ಹಠ ಮಾಡಿದ್ದು ನೆನ್ಪಿಸ್ಕೋ ಇದೇ ಮನೇಲಿ. ಹೌದು, ನಾನೇ ಹಠ ಮಾಡಿದ್ದು. ಹಾ, ಮತ್ತೆ ಈಗ ಸುಮ್ ಸುಮ್ಮನೆ ನೀನು ಅಮ್ಮಂಗೆ ಬೈಯೋದು ತಪ್ಪಲ್ವಾ? ಪಾಪ, ನೀನು ಬಂದ ತಕ್ಷಣ ಅಮ್ಮನ ಮಾತಾಡಿಸ್ತೀಯಾ, ತಪ್ಕೊಂಡು ಮುದ್ದಾಡ್ತೀಯಾ, ತಮ್ಮನ ಎತ್ಕೋತೀಯಾ ಅಂತೆಲ್ಲ ಅಮ್ಮ ನೇತ್ರಮ್ಮ ಆಸೆ ಇಟ್ಕೊಂಡಿದ್ರು. ನೀನು ತಮ್ಮನ ಪಾಪು ಮುಖನೂ ನೋಡಲಿಲ್ಲ, ಅಮ್ಮನ ಜೊತೆನೂ ಮಾತಾಡಲಿಲ್ಲ. ಅಮ್ಮಂಗೂ ತಮ್ಮಂಗೂ ಎಷ್ಟು ಬೇಜಾರಾಗಿದೆ ಗೊತ್ತಾ? ಹಾಂ, ಪಾಪ ಅವ್ರು ನಿನ್ನ ಮೇಲೆ ತುಂಬ ಪ್ರೀತಿ ಇಟ್ಕೊಂಡಿದ್ದಾರೆ. ನೀನು ಹಂಗೆ ಮಾಡ್ಬೋದಾ? ನಿನಗೆ ಅಮ್ಮ ನೇತ್ರಮ್ಮನೇ, ತಮ್ಮ ಅವನೇ, ಅರ್ಥ ಆಯ್ತಾ?
ಅಮ್ಮ ಆಗಲಿ ನೇತ್ರಮ್ಮ ಆಗಲಿ ಏನು ತಪ್ಪು ಮಾಡಿಲ್ಲ. ಅವರಿಬ್ರು ನಿನ್ನ ತುಂಬ ಪ್ರೀತಿ ಮಾಡ್ತಾರೆ ಕಂದ. ಹೌದಾ ಆಂಟಿ? ಛೇ, ನಾನು ಪಾಪ ಅಮ್ಮನ ಮೇಲೆ ತಮ್ಮನ ಮೇಲೆ ಬೇಜಾರು ಮಾಡ್ಕೊಂಡಿದ್ದೆ ಆ ಅಜ್ಜಿ ಹೇಳಿದ ಮಾತು ಕೇಳಿ. ಸಾರಿ ಆಂಟಿ, ತಪ್ಪಾಯ್ತು. ಜಾಣೆ ನೀನು, ಜಾಣೆ ಪುಟ್ಟಿ ನೀನು. ನನಗೆ ಗೊತ್ತು, ನಮ್ಮ ಪುಟ್ಟಿ ಎಲ್ಲ ಅರ್ಥ ಮಾಡ್ಕೋತಾಳೆ ನಮ್ಮ ವಿದ್ಯೆ. ಆಯಿತಾ, ಈಗ ಹೋಗಿ ಸಾರಿ ಕೇಳಬೇಕಾಗಿರೋದು ಅಮ್ಮನ ಹತ್ರ. ನೇತ್ರ ಅಮ್ಮನ ಹತ್ರ ಹೋಗಿ ಸಾರಿ ಕೇಳು, ತಮ್ಮನ್ನ ಎತ್ಕೋ, ಆಟ ಆಡಿಸು, ಮುದ್ದು ಮಾಡು, ಎಲ್ಲ ಮಾಡು, ಆಯಿತಾ? ಅಮ್ಮಂಗೆ ತುಂಬ ಖುಷಿ ಆಗುತ್ತಾಗ. ಏ, ಹಾಗೆ ಮಾಡ್ತೀನಿ. ಆದ್ರೂ ಪ್ರೇಮ, ನಿನ್ ಥರ ಯಾರೂ ಇರೋಕ್ಕಾಗಲ್ಲ. ಯಪ್ಪ, ಎಂಥವ್ರನ್ನೂ ಕರಗಿಸ್ಬಿಡ್ತೀಯ ನೀನು. Thanks ಅಕ್ಕ, ಅದೆಲ್ಲ ನಿನ್ನಿಂದಲೇ ನಾನು ಕಲ್ತಿರೋದು. ಇದು ದೊಡ್ಡ ಸುಳ್ಳು ಬಿಡು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you.